ಮನುಷ್ಯನಿಗೆ ಎಷ್ಟೇ ಭಕ್ತಿ ಇದ್ದರೂ ಕೂಡ ಒಂದು ಸಣ್ಣ ಅನುಮಾನ ಕೂಡ ಇರುತ್ತೆ ದೇವ್ರ ಬಗ್ಗೆ. ನಾನು ಇದನ್ನು ಎಷ್ಟು ಚೆನ್ನಾಗಿ ಗಮನಿಸಿದ್ದೀನಿ ಅಂದರೆ, ಡಾಕ್ಟ್ರ್ ಹತ್ರ ಹೋದಾಗ ಡಾಕ್ಟ್ರು ಹೊರಗಡೆ ಬಂದು don't worry ಏನೂ ಆಗಲ್ಲ ಅಂತ ಹೇಳಿದರೆ ಜನ ಖುಷಿ ಆಗ್ತಾರೆ. ದೇವರಿದ್ದಾನೆ ಅಂತ ಹೇಳಿದರೆ ಆಯಿತು, ಮುಗೀತು ಕತೆ ಇಲ್ಲಿಗೆ. ಅಂದರೆ ಯಾರೂ ನಂಬಲ್ಲ. ಅಂದರೆ ದೇವರ ಬಗ್ಗೆ ನಮಗೊಂದು ಅನುಮಾನ ಮತ್ತು ನಂಬಿಕೆ ಎರಡರ ಮಧ್ಯದಲ್ಲಿ ಇರ್ತೀವಿ ನಾವು. ಎಲ್ರಿಗೂ ನಮಸ್ಕಾರ. ನಾನು ಇತ್ತೀಚೆಗೆ ಒಂದು ಪುಸ್ತಕ ಬಿಡುಗಡೆಗೆ ಹೋದಾಗ ಅಲ್ಲೊಬ್ಬರು ಹಿರಿಯರು ನನಗೆ ಒಂದು ಕಿವಿ ಮಾತು ಹೇಳಿದರು. ನೀವು ಕೆಳಗಡೆ ಬಹಳ ಗಣ್ಯರು ದೊಡ್ಡ ಮನುಷ್ಯರೆಲ್ಲ ಕೂತಿದ್ದಾರೆ ಅಂತ ತಿಳ್ಕೊಂಡು ಜಾಸ್ತಿ ಮಾತಾಡಿಬಿಡಬೇಡಿ, ಕೆಳಗಡೆ ಸುಮಾರು ಜನ ಕೂತ್ರೆ ನಿಮಗೆ ಇಲ್ಲ ಇಲ್ಲದ ಉತ್ಸಾಹ ಬಂದುಬಿಡುತ್ತೆ. ನಾವು ಬಂದಿರೋದು ನಿಮ್ಮ ಭಾಷಣ ಕೇಳೋದಕ್ಕಲ್ಲ, ನಮ್ಮ ಗೆಳೆಯರ ಪುಸ್ತಕ ಬಿಡುಗಡೆಗೆ ಬಂದಿರ್ತೀವಿ, ಸಿಕ್ಕಾಪಟ್ಟೆ ಮಾತಾಡಬೇಡಿ ಅಂತೇಳಿ ಸ್ವಲ್ಪ ಬೈದರು. ನಾವು ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಎಷ್ಟು ಬೇಕೋ ಅಷ್ಟು ಮಾತಾಡಬೇಕು ಅಂತ ತೀರ್ಮಾನಿಸಿದ್ದೀನಿ. 15 ನಿಮಿಷ ಟೈಮ್ ಕೊಟ್ಟಿದ್ದಾರೆ ನನಗೆ. ಈ ಪುಸ್ತಕ ಬಿಡುಗಡೆ ಸಾಮಾನ್ಯವಾಗಿ ನಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ವರ್ಲ್ಡ್ culture ನಡೀತಾ ಇತ್ತು. ಇವತ್ತು ಸುಮಾರು ಜನ ಅಲ್ಲೇ ಹೋಗಿ ಇಲ್ಲಿ ಬಂದರು. ಯಾರೋ ಹೇಳಿದರು ಅಲ್ಲಿ ಬಹಳ ಖಾಲಿ ಹೊಡಿತಾ ಇತ್ತು, ಇವತ್ತು ಯಾರೂ ಇರಲಿಲ್ಲ, ಅಲ್ಲಿ ಯಾವ ಕಾರ್ಯಕ್ರಮವೂ ಇರಲಿಲ್ಲ ಅಂತೇಳಿ. ಅಂದರೆ ಪುಸ್ತಕ ಬಿಡುಗಡೆಗೂ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ವರ್ಲ್ಡ್ ಕಲ್ಚರಿಗೂ ಎಂಥ ಸಂಬಂಧ ಇದೆ ಅಂದರೆ, ಬೆಳಿಗ್ಗೆ ಎದ್ದು ಅಲ್ಲಿ ಹೋದರೆ ಒಂದು ಒಳ್ಳೆ ತಿಂಡಿ ಮತ್ತು ಒಂದು ಪುಸ್ತಕ ಸಿಗುತ್ತೆ ಅಂತ ಎಲ್ಲ ಖಾತ್ರಿಯಾಗಿತ್ತು. ಬಟ್ ಅದನ್ನು ಪ್ರಕಾಶ್ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ ಇತ್ತೀಚೆಗೆ. ನಾನು ಈ ಪುಸ್ತಕವನ್ನು ಒಂದು 15 ದಿವಸದ ಹಿಂದೆ ನನಗೆ ಪ್ರಕಾಶ್ ಕೊಟ್ಟಿದ್ದರು, 6 ಪುಸ್ತಕವನ್ನು. ಎಲ್ಲ ಪುಸ್ತಕದ ಕೆಲವು ಕಥೆಗಳನ್ನು ಓದಿದೆ ನಾನು. ನನಗೆ ಇದರಲ್ಲಿ ಬಹಳ ವೈವಿಧ್ಯ ಅನಿಸಿದ್ದಂದರೆ, ಎಲ್ಲ ಜಾನರಿಗೆ ಸೇರಿದಂಥ ಪುಸ್ತಕಗಳಿದ್ದಾವೆ ಇಲ್ಲಿ ಅಂತೇಳಿ. ಒಂದು ಸಣ್ಣ ಕಥೆ ಇದೆ, 2 ಕಾದಂಬರಿ ಇದೆ, ಒಂದು ಅನುವಾದ ಇದೆ, ಒಂದು ದೆವ್ವದ ಕಥೆ ಇದೆ. ಆಮೇಲೆ ಎ.ಕೆ. ರಾಮಾನುಜನ್ ಕನ್ನಡಕ್ಕೆ ಅನುವಾದ ಮಾಡ್ತಿದ್ದಂಥ ಒಂದು ಜನಪದ ಕಥೆಗಳಿದ್ದಾವಲ್ಲ, ಆ ಥರದ ಕಥೆಗಳನ್ನು ಸಂಧ್ಯಾ ಪೈ ಅವರು ಭಾಳ ಸೊಗಸಾಗಿ ಕನ್ನಡಕ್ಕೆ ತಂದಿದ್ದಾರೆ. ಕೇರಳದ ಕಥೆಗಳು, ಕೇರಳ ಮಾಂತ್ರಿಕರ ನಿಗೂಢ ಕಥೆಗಳು, ಅಪರೂಪದ ಕಥೆಗಳು, ಅಂದರೆ ಇದೆಲ್ಲ ಜನಪದದಲ್ಲಿ ಜನರ ಬಾಯಿಂದ ಬಾಯಿಗೆ ಹಬ್ಬಿದಂಥ ಕಥೆಗಳು. ಹೀಗಾಗಿ ಎಲ್ಲ ವೆರೈಟಿಯ ಪುಸ್ತಕಗಳಿರೋದ್ರಿಂದ ಬಹುಶಃ ಇಷ್ಟು ಪುಸ್ತಕಗಳನ್ನು ತಗೊಂಡ್ರೆ ಬಹುಶಃ ಒಂದು ತಿಂಗಳ ಒಳ್ಳೆಯ ಓದು ಆಗಿಬಿಡುತ್ತೆ ಅಂತ ಅನಿಸುತ್ತೆ ನನಗೆ. ಅಷ್ಟು ಒಳ್ಳೆಯ ಪುಸ್ತಕಗಳಿಲ್ಲಿದ್ದಾವೆ. ನಾನು ಪುಸ್ತಕಗಳ ಬಗ್ಗೆ ಮಾತಾಡಲಿಕ್ಕೆ ಗಣ್ಯರಾದ ಶ್ರೀಧರ ಮೂರ್ತಿ ಮತ್ತು ಮೇಡಮ್ ಸಂಧ್ಯಾ ರಾಣಿ ಬಂದಿದ್ದಾರೆ. ಹಾಗಾಗಿ ಪುಸ್ತಕಗಳ ಬಗ್ಗೆ ಜಾಸ್ತಿ ಮಾತಾಡಲ್ಲ. ಒಂದೇನೆಂದರೆ ನನಗೆ ಇದರಲ್ಲಿ ಭಾಳ ಆಕರ್ಷಕವಾದಂದರೆ ಈ ಅತಿಮಾನುಷ ಅಂತ ಹೇಳುವ ಪುಸ್ತಕ. ನಾನು ಸ್ವಲ್ಪ ಒಂದು 2 ವರ್ಷ ಈ ದೆವ್ವದ ಕಥೆಗಳನ್ನು ಒಂದು 2 ಪುಸ್ತಕ ಬರೆದಿದ್ದೀನಿ, ದೆವ್ವದ ಕಥೆಗಳನ್ನು.
ಸೊ ದೆವ್ವದ ಕಥೆಗಳಲ್ಲಿ ಬರೆಯೋದ್ರಲ್ಲಿ ದೊಡ್ಡ ಅನುಕೂಲ ಏನಂದರೆ, ಈ ಮನುಷ್ಯರ ಬಗ್ಗೆ ಬರೆದ್ರೆ ಬಂದು ಗಲಾಟೆ ಮಾಡ್ತವೆ, ನಾನು ನನ್ನ ಬಗ್ಗೆ ಬರೆದಿದ್ದೀರಾ. ಈ ದೆವ್ವಗಳು ಬಂದು ಗಲಾಟೆ ಮಾಡಲ್ಲ, ಏನು ಬೇಕಾದ್ರೂ ಬರಿಬೋದು ದೆವ್ವಗಳ ಬಗ್ಗೆ. ಎರಡನೇದು, ಈ ಮನುಷ್ಯ ಗುಣಗಳ ಬಗ್ಗೆ ಬರೆದ್ರೆ ಕೆಲವರಿಗೆ ಇಲ್ಲ, ಹಂಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಅವನು ಆ ಥರ ಇರಲಿಕ್ಕಿಲ್ಲ, ಈ ಪಾತ್ರವನ್ನು ನೀವು ಸರಿಯಾಗಿ ಮಾಡಿಲ್ಲ ಅಂತ. ಬಟ್ ದೆವ್ವಗಳ ಬಗ್ಗೆ ಯಾರಿಗೂ ಜಾಸ್ತಿ ಗೊತ್ತಿರಲ್ಲ, ದೆವ್ವಗಳು ಹೇಗೆ ಬೇಕಾದ್ರೆ ಬಿಹೇವ್ ಮಾಡ್ಬೋದು. ಆಮೇಲೆ ಸಾಮಾನ್ಯವಾಗಿ ಮದುವೆ ಆದವರಿಗೆ ದೆವ್ವಗಳ ಬಗ್ಗೆ ವಿಶೇಷ ಆಸಕ್ತಿ ಇರುತ್ತೆ, ಹೀಗಾಗಿ ಅವರು ನಂಬುತ್ತಾರೆ ದೆವ್ವವನ್ನು. ಎಲ್ಲ ವಿವಾಹಿತರು ದೆವ್ವಗಳ ಬಗ್ಗೆ ನಂಬಿಕೆ ಇಟ್ಟವರು ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ನಾನು ಮದುವೆಗೆ ಮುಂಚೆನೇ ದೆವ್ವಗಳನ್ನ ಹುಡ್ಕೊಂಡು ಹೊರಟಿದ್ದೆ. ನಾನು ಮತ್ತು ನಮ್ಮಣ್ಣ, ನಮ್ಮ ಊರಲ್ಲಿ ಒಂದು ಶಾಲೆ ಇತ್ತು. ಆ ಶಾಲೆಯಲ್ಲಿ ಕುಸಿದು ಬಿದ್ದ ಶಾಲೆ. ನನಗೆ ಭಾಳ ಆಶ್ಚರ್ಯ ಆಗೋದು, ಯಾಕಂದರೆ ದೆವ್ವಗಳು ಹೆಂಗೂ ಕಣ್ಣಿಗೆ ಕಾಣಿಸಲ್ಲ, ಅವು ಯಾಕೆ ಪಾಳು ಬಿದ್ದ ಬಂಗಲೆಗಳಲ್ಲಿ ಇರಬೇಕು, ನಮ್ಮ ಮನೆಯಲ್ಲೇ ಇವು ಯಾಕೆ ಇರಬಾರ್ದು ಅಂತ, ಯಾವುದೋ ಕಪಾಟಿನೊಳಗೆ ಅಂತ. ನನಗೊಂದು ಸಲ ಒಬ್ಬರು ಕತೆ ಹೇಳಿದರು. ಅವರಿಗೆ ಒಂದು ಅನುಭವ ಆಗ್ತಿತ್ತಂತೆ, ರಾತ್ರಿ ಎಚ್ಚರ ಆದರೆ ಒಬ್ಬರೇ ಮಲಗಿದ್ದಾಗ ಅವ್ರು ಯಾಕೆ ಮದುವೆ ಆದೆ ಅಂತ ಹೇಳೋದಕ್ಕೆ ಆ ಕಥೆಯನ್ನು ಹೇಳಿದರು. ಅವ್ರು ರಾತ್ರಿ ಮಲಗಿದ್ದು ಸ್ವಲ್ಪ ಹೊತ್ತಿಗೆ ಎಚ್ಚರ ಆದರೆ ಯಾರೋ ಪಕ್ಕದಲ್ಲಿ ಕೂತಿದ್ದಾರೆ ಅಂತ ಅನಿಸ್ಬಿಡೋದಂತೆ ಅವರಿಗೆ. ಅದು ಹೆಚ್ಚಿನ ಮಂದಿಗೆ ಅನಿಸುತ್ತೆ ಅದು, ಹೀಗೆ ಮಲಗಿದ್ದು ಎಚ್ಚರ ಆದರೆ ಯಾರೋ ಇದ್ದಾರೆ ಪಕ್ಕದಲ್ಲಿ ಅಂತ. ಸೊ ಈ ಭಯದಿಂದ ಪಾರಾಗಲಿಕ್ಕೆ ಮದುವೆ ಆದೆ ನಾನು, ಯಾಕಂದ್ರೆ ಯಾರೋ ನಿಜವಾಗ್ಲೂ ಇದ್ದಾರಲ್ಲ, ಸೊ ಆಗ ಭಯ ಇರಲ್ಲ, ಯಾರೋ ಇದ್ದಾರೆ ಇಲ್ಲೋ ಅಂತ ಒಂದು ಡೌಟ್ ಇದ್ದರೆ ಭಯ ಇರುತ್ತೆ ಅಂತ. ಸೊ ಈ ಥರ ದೆವ್ವಗಳ ಬಗ್ಗೆ ಭಾಳ ವಿಶಿಷ್ಟವಾದ ಕಥೆಗಳು ನಮ್ಮೂರಲ್ಲಿವೆ. ನಮ್ಮೂರಲ್ಲಿದ್ದಷ್ಟು ದೆವ್ವ ಎಲ್ಲೂ ಇಲ್ಲ. ದಕ್ಷಿಣ ಕನ್ನಡದಲ್ಲಿ ಇದ್ದಷ್ಟು ದೆವ್ವಗಳು ಬಹುಶಃ ಯಾವ ಊರಲ್ಲ. ಅಲ್ಲಿ ಎಲ್ಲ ಪ್ರತಿಯೊಂದು ಹುಣಸೆ ಮರದಲ್ಲೂ ಒಂದು ದೆವ್ವ ಸಂಸಾರ ಮಾಡ್ಕೊಂಡಿರುತ್ತೆ. ಅದು ಸೈಕಲಲ್ಲಿ ಹೋಗುವವರನ್ನು ಕಾಡುತ್ತೆ. ಆಮೇಲೆ ಅದು ಬೀಡಿ ಕೇಳ್ತದೆ ಅಂತ ಆ ಕಾಲದಲ್ಲಿ, ಈಗ ಸಿಗರೇಟ್ ಕೇಳ್ಬೋದು, ಆ ಬೀಡಿ ಕೇಳ್ತದೆ. ಬೀಡಿ ಕೊಟ್ಟರೆ ಅದನ್ನು ಕೆಳಗೆ ಹಾಕ್ತದೆ. ಕೆಳಗೆ ಹಾಕಿ ನೀವು ಅದನ್ನು ಎತ್ಕೊಡ್ಲಿಕ್ಕೆ ಅದು ಬಗ್ಗಿದರೆ ನಿಮ್ಮ ಜುಟ್ಟು ಹಿಡ್ಕೊಂಡ್ಬಿಡ್ತದೆ ಅಂತ. ಈ ಥರ ಕಥೆಗಳನ್ನು ಕೇಳಿ ನಮಗೆಲ್ಲೋ ಒಂದು ಕಡೆ ದೆವ್ವ ಸಿಗ್ಬೋದು ಒಂದಲ್ಲ ಒಂದಿನ, ಎಲ್ಲೋ ಒಂದು ಕಡೆ ನಾವು ದೆವ್ವಕ್ಕೆ ಮುಖಾಮುಖಿ ಆಗ್ಬೋದು ಅಂತೇಳಿ ಆಸೆಯಲ್ಲಿ ನಾನು 55 ವರ್ಷ ಬದುಕ್ತೇನೆ, ಸಿಕ್ಕಿಲ್ಲ ನನಗೆ. ಬಟ್ ಇವರ ಕಥೆಗಳಲ್ಲಿ, ಇವರ ಕತೆ ನೀವು ಓದಿರ್ಬೋದು, ಇವ್ರ ಕಥೆಗಳನ್ನು ಸಣ್ಣ ಸಣ್ಣ ಕಥೆಗಳು ಬರೆದಿದ್ರು ಹಿಂದೆ, ಅದನ್ನು ಓದಿ ಮಲಗಿದರೆ ನಿಮಗೆ ಕನಸಲ್ಲಿ ದೆವ್ವ ಬರೋದು ಗ್ಯಾರಂಟಿ. ಆಮೇಲೆ ಎಲ್ಲರೂ ಅನ್ಕೋತಾರೆ ಈ ಜಾನ್ರ್ ಇದೆಯಲ್ಲ, ಅತಿಮಾನುಷ, ಎಕ್ಸಾರ್ಸಿಸ್ಟ್ ಅಥವಾ ಮಾಮಿ ರಿಟರ್ನ್ಸ್ ಅಂತ ಈ ಥರದ ಸಿನಿಮಾಗಳು ಬಂದಿದ್ದಾವಲ್ಲ, ಇಂಗ್ಲೀಷಲ್ಲಿ ಭಾಳ ಪುಸ್ತಕ ಬಂದಿದ್ದಾವೆ. ದೆವ್ವಗಳು ಹೆದರೋದು ಎರಡದಕ್ಕೆ, ಒಂದು ಭಗವದ್ಗೀತೆಗೆ, ಇನ್ನೊಂದು ಕ್ರಾಸ್ಗೆ. ಅಲ್ಲಿ ಒಬ್ಬ ಕ್ರಾಸ್ ಇಟ್ಕೊಂಡು ದೆವ್ವಗಳ ಹೆದರಿಸೋದು ನಾವು ನೋಡಿದ್ದೀವಿ. ಅದು ಎಷ್ಟು ಹೆದರುತ್ತೆ ಗೊತ್ತಿಲ್ಲ ನನಗೆ. ಬಟ್ ಇದು ಮೇಡಮ್ ಕಥೆಯಲ್ಲೂ ಬರುತ್ತೆ, ಒಂದು ಆ ಥರದ ಒಂದು ಪ್ರಸಂಗ ಇದೆ. ಬಟ್ ಇಲ್ಲಿ ಇವರ ಕಥೆನಲ್ಲಿ ನಾನು ಇವರ ಕತೆ ಓದ್ತಾ ಯೋಚನೆ ಮಾಡಿದೆ, ದೆವ್ವಗಳ ಕಥೆಯನ್ನು ನಾವು ಸುಮ್ಮನೆ ಬರಿತೀವಲ್ಲ, ಆದರೆ ಇವರು ಬರೆಯುವಾಗ ಅದಕ್ಕೆ ಎಷ್ಟು ಕಷ್ಟ ಇದೆ ಅಂತೇಳಿ. ಅಲ್ಲಿ ಇದನ್ನು ತಂದಾಗ ಮಾರ್ಜಾಲ ಭೈರವ ಸಂಮೋಹಿನಿ ವಿದ್ಯೆ ಅಂತ ಒಂದಿದೆ. ಯಾರಿಗಾರು ಗೊತ್ತಿದೆಯಾ? ಇಲ್ಲ. ಮಾರ್ಜಾಲ ಅಂದರೆ ಬೆಕ್ಕು, ಭೈರವಿ ಅಂದರೆ ದೇವಿ, ಅದೆರಡನ್ನೂ ಸೇರಿಸಿಬಿಟ್ಟು ಏನೋ ಒಂದು ವಿದ್ಯೆ ಅದು, ಮಾರ್ಜಾಲ ಭೈರವಿ ಸಂಮೋಹಿನಿ ವಿದ್ಯೆ ಅಂತ. ಇದನ್ನು ಇದೆ ಅಂತ ಕಂಡುಹಿಡಲಿಕ್ಕೆ ಒಂದು ಜೀವಮಾನ ಬೇಕು. ಹಾಗಾಗಿ ಇದನ್ನು ಬರೆಯುವವರಿಗೆ ವಿಶೇಷವಾದ ಪದಪುಂಜಗಳು ಬೇಕಾಗ್ತವೆ ಅಂತ, ಭಾಳ ಸುಲಭವಾಗಿ ಬರೆಯೋಕ್ಕಾಗಲ್ಲ. ಈ ವಿಶೇಷವಾದ ಅಥವಾ ಕ್ಷುದ್ರವೇಣಿ ಅಂತೇಳಿ ನಾನು ಹೇಳಿದ್ನಲ್ಲ, ಈಗ ಹಾಸಿಗೆ ಪಕ್ಕದಲ್ಲಿ ಯಾರೋ ಕೂತಂಗಾಗುತ್ತೆ ಅಂತ. ಈ ಕ್ಷುದ್ರವೇಣಿ ಈ ಮನುಷ್ಯ, ಈ ಕಥೆಯ ಸಂದೀಪನ ಅಲ್ಲ ಪರ್ವ, ಅವನು ಎದ್ದು ಕೂತಾಗ ಕುಕ್ಕರಗಾಲಲ್ಲಿ ಕ್ಷುದ್ರವೇಣಿ ಕೂತಿದ್ದಳು ಅಂತ. ಸೊ ಈ ಥರದ್ದಿರ್ಬೋದು. ಸೊ ಈ ಒಂದು ಪ್ರಕಾರದಲ್ಲಿ ಬರುವಂಥ ಕಥೆಗಳಿಗೆ ಯಾವತ್ತೂ ಸಾವಿಲ್ಲ ಅಂತ ಅದನ್ನು ನಾವು ಮತ್ತೆ ಮತ್ತೆ ಓದ್ತಾ ಇದ್ವಿ. ನಮಗೆ ಮೊದಲು ಇಂಥ ಕಥೆಗಳನ್ನು ಓದಿಸಿದ್ದು ಯಾರಂದರೆ ನರಸಿಂಹಯ್ಯನವರು. ನರಸಿಂಹಯ್ಯನವರ ಒಂದು ಪತ್ತೇದಾರಿ ಜಾನ್ರು, ಇನ್ನೊಂದು ಈ ರೀತಿಯ ಏನು ಅಲೌಕಿಕವಾದ ಜಗತ್ತು, ಒಂದು ದೆವ್ವಗಳ ಜಗತ್ತು, ಮಾಟ ಮಂತ್ರವಾದಿ, ಈ ಥರದ್ದು ಈ ಮಂತ್ರ ತಂತ್ರ ಯಂತ್ರ ಅಂತ ಹೇಳೋ ಪುಸ್ತಕಗಳು, ಅಥವಾ ರ್ಯಾಂಡರ್ ಗೈ ಅಂತ ಒಬ್ಬರು ಬರೀತಿದ್ರು ಭಾಳ ಹಿಂದೆ, ಮೇಡಮ್ ಗೊತ್ತಿರ್ಬೋದು, ಅವರು ಬರೀತಿರುವಂಥ ಕಥೆಗಳಲ್ಲಿ ಬರ್ತಿರುವಂಥ ಜಗತ್ತು. ಸೊ ಇದೊಂದು ಬಹಳ ಅಂದರೆ ಕಾಲಕಾಲಕ್ಕೆ ಅಂದರೆ ನಮ್ಮ ಎಲ್ಲ ವರ್ತಮಾನದ ನಾವು ನೋಡ್ತಿರುವಂಥ ಓಡಾಡುತ್ತಿರುವಂಥ ಎಲ್ಲ ಕ್ಷೇತ್ರಗಳಲ್ಲಿರುವಂಥ ದೆವ್ವಗಳನ್ನು ಮರೆಸಿ ಬೇರೆ ದೆವ್ವಗಳನ್ನು ಪರಿಚಯ ಮಾಡಿಕೊಳ್ಳುವಂಥ ಒಂದು ಪುಸ್ತಕ ಇದು. ಸೊ ಆದ್ದರಿಂದ ಕೋಡ್ಕಣಿ ಅವರು ಇಂಥ ಪುಸ್ತಕನೇ ಬರೀತಾ ಇರ್ಬೇಕು ನೀವು. ನಿಮ್ಮಲ್ಲಿ ಹಲವು ದೆವ್ವಗಳು ಮತ್ತು ಹುಟ್ಟಿಕೊಳ್ಳಿ, ಅವ್ರು ನಮ್ಮ ಪರಿಚಯ ಮಾಡಿಕೊಳ್ಳಿ ಅಂತೇಳಿ ಹಾರೈಸ್ತೀನಿ. ಆಮೇಲೆ ನನಗೆ ಭಾಳ ನಾವು ಮೇಡಮ್ ಗೆ ಸಂಬಂಧಪಟ್ಟಂಗೆ ಒಂದು ವಿಚಾರ ಏನಂದರೆ, ನಾವು ಶಾಲೆಗೆ ಹೋಗ್ತಿದ್ದಾಗ, ಕಾಲೇಜಿಗೆ ಹೋಗ್ತಿದ್ದಾಗ PUC ಕತೆ ಬರೆಯೋದು, ಕತೆ ಬರೆದಾಗ ಏನು ಮಾಡೋದು ಅಂತ ಯಾರೋ ಇಬ್ಬರಿಗೆ ಓದಿಸ್ತಿದ್ದೀವಿ. ಆಮೇಲೆ ಪತ್ರಿಕೆ ಕಳಿಸ್ಕೊಡ್ತಾಯಿದ್ವಿ. ಅದನ್ನು ತುಷಾರ ಕಳಿಸ್ತಾ ಇದ್ವಿ, ತರಂಗ ಕಳಿಸ್ತಾ ಇದ್ವಿ, ಮಯೂರ, ಸುಧಾ, ಈ 4 ಪತ್ರಿಕೆ ಕಳಿಸ್ತಾ ಇದ್ವಿ. ಕಳಿಸ್ಬಿಟ್ಟು ವಿಷಾದ ಪತ್ರಗಳಿಗೆ ಕಾಯೋದು. ಕಾಲೇಜಲ್ಲಿರುವಾಗ 2 ವಿಷಾದ ಪತ್ರ ಏನಂದರೆ, ಒಂದು ಕತೆ ವಾಪಸ್ ಬರೋದು, ಒಂದು ಲವ್ ಲೆಟ್ರ್ ವಾಪಸ್ ಬರೋದು. ಯಾವುದು ದೊಡ್ಡ ವಿಷಾದ ಅಂತ ಗೊತ್ತಿರಲಿಲ್ಲ ನಮಗೆ. ಬಟ್ ಒಂದು ಲವ್ ಲೆಟ್ರ್ ವಾಪಸ್ ಬಂದಾಗ ಒಂದು ಕತೆ ಹುಟ್ಟುತ್ತಾ ಇತ್ತು. ಸೊ ಅದು ಅನುಕೂಲ ಅದು. ಹೀಗಾಗಿ ಇವರು ನನ್ನ ಮೊದಲ ಕಥೆಯನ್ನು ಪ್ರಕಟಿಸಿದ್ದು ತರಂಗ, ಹೆಸರು ಅಂತ ಹೇಳುವ ಕಥೆಯನ್ನು ಮೊದಲು ಪ್ರಕಟಿಸಿದ್ದು. ಆ ಜಗತ್ತು ಹೇಗಿತ್ತಂದರೆ ಯಾವ ಒತ್ತಡವೂ ಇಲ್ಲದೆ, ಯಾವ ಪ್ರಶಸ್ತಿಯ ಆಸೆಯೂ ಇಲ್ಲದೆ. ಈಗ ಅನೇಕರು ಕತೆ ಬರೀತಾರೆ, ಯಾಕಂದರೆ ಒಂದು ಪ್ರಶಸ್ತಿಗೆ ಆಯ್ಕೆ ಒಂದು ಕತೆ ಕಳಿಸಿ ಅಂತೇಳಿ ಒಂದು ಡೆಡ್ಲೈನ್ ಕೊಟ್ಟಾಗ ಕತೆ ಬರೀತಾರೆ. ಬಟ್ ಆಗ ಹಾಗಿರಲಿಲ್ಲ. ಆಗ ನಾವು ನಮ್ಮಷ್ಟೇ ಕತೆ ಬರೀತಾ ಇದ್ವಿ. ಕತೆ ಬರೆದು ನಮ್ಮ ಗೆಳೆಯರಿಗೆ ಕೊಟ್ಟರೆ ಇದು ಯಾವ ಪತ್ರಿಕೆ, ಅವನು ನಮ್ಮ ಒಬ್ಬ ಎಕ್ಸ್ಪರ್ಟ್ ಇದ್ದ ನಮ್ಮಲ್ಲಿ ಒಬ್ಬ ಊರಲ್ಲಿ, ಅಶ್ರಫ್ ಅಂತ, ಎಲ್ಲ ಪತ್ರಿಕೆ ಓದ್ತಾ ಇದ್ದ. ಅವನ ಕಥೆಯನ್ನು ಓದಿ, ಹಾಂ ಇದು ತರಂಗಕ್ಕೆ ಕಳಿಸು ಅಂತ, ಅಂದರೆ ಅವನು ಎಕ್ಸ್ಪರ್ಟ್ ಅದರಲ್ಲಿ. ಅಂದರೆ ಈ ಒಂಥರ ಗೈಡೆನ್ಸ್, ಯಾವ ಕತೆ ಯಾವ ಪತ್ರಿಕೆಯಲ್ಲಿ ಪ್ರಕಟ ಆಗುತ್ತೆ ಅಂತ ಗೊತ್ತಿತ್ತು ಅವನಿಗೆ. ಸೊ ಅವನು ಇದನ್ನು ಸುಧಾಕ್ಕೆ ಕಳಿಸು, ಇದನ್ನು ಮಯೂರಕ್ಕೆ ಕಳಿಸು, ಈ ಥರ ಹೇಳ್ತಾ ಇದ್ದ ಅವನು. ಸೊ ಅವನಿಗೆ ಒಂದು ಸಲ ತೋರಿಸಿ ಅವನು ಅದನ್ನು ಯಾವ ಪತ್ರಿಕೆಗೆ ಕಳಿಸಿ ಅಂತ ಹೇಳ್ತಾ ಆ ಪತ್ರಿಕೆಗೆ ಕಳಿಸ್ತಾ ಇದ್ವಿ. ಮತ್ತು ಒಂದು 2-3 ತಿಂಗಳು ವೆಯ್ಟ್ ಮಾಡ್ತಾಯಿದ್ವಿ. ಒಂದು 2 ತಿಂಗಳಿಗೆ ಒಂದು ಪತ್ರ ಬರೋದು, ಇದು ನಿಮ್ಮ ಕತೆ ಆಯ್ಕೆಯಾಗಿದೆ, ಸೊ ಇದು ಯಥಾವಕಾಶ ಪ್ರಕಟವಾಗುತ್ತದೆ ಅಂತ. ಆ ಯಥಾವಕಾಶ ಯಾವಾಗ ಪ್ರಕಟ ಆಗುತ್ತೆ ಅಂತ ನಾವು ಪ್ರತಿ ಸಲ ಪತ್ರಿಕೆ ತಗೊಂಡು ಆಮೇಲೆ ಒಂದು 3 ತಿಂಗಳಿಗೆ ಅದು ಕತೆ ಪ್ರಿಂಟ್ ಆಗ್ತಿತ್ತು. ಅಲ್ಲಿಗೆ ಮುಗಿಲಿಲ್ಲ ಅದು. ಕತೆ ಪ್ರಿಂಟ್ ಆದ ನಂತರ ಮತ್ತೆ ಒಂದು ವಾರ ಅಲ್ಲ 2 ವಾರ ಬಿಟ್ಟು ಅದರ ಬಗ್ಗೆ ಯಾರೋ ಬರೆದಿರೋ ಪತ್ರಗಳು ಬರೋದು. ಅಲ್ಲಿ ತರಂಗದಲ್ಲಿ ಒಂದು ಅನುಕೂಲ ಏನಾಯಿತು ಅಂದರೆ, ತರಂಗ ನಮ್ಮ ವಿಳಾಸವನ್ನು ಪ್ರಕಟ ಮಾಡಲಿಕ್ಕೆ ಶುರುವಾಯಿತು, ಫೋಟೋಗಳನ್ನು ಪ್ರಿಂಟ್ ಮಾಡ್ತಾಯಿತ್ತು. ಹೀಗಾಗಿ ಕೆಲವು ಪತ್ರಗಳು ನಮಗೆ ನೇರವಾಗಿ ಬರ್ತಿತ್ತು. ಬಟ್ ಕೆಲವು ನೇರವಾಗಿ ಬರೀತಿರಲಿಲ್ಲ ಹಲವರು, ಯಾಕಂದರೆ ಅವರಿಗೆ ಪತ್ರಿಕೆಯಲ್ಲಿ ಪ್ರಕಟ ಆಗಬೇಕು ಅಂತ ಆಸೆ. ನೇರವಾಗಿ ಬರೆದ್ರೆ ಲೇಖಕ ಒಬ್ಬನೇ ಓದ್ಬಿಡ್ತಾನೆ, ಬಟ್ ಪತ್ರಿಕೆ ಪ್ರಕಟವಾದರೆ ಅವ್ರಿಗೊಂದು ಹೆಸರು ಬರುತ್ತಲ್ಲ, ಹೀಗಾಗಿ ಪತ್ರಿಕೆ ಕಳಿಸ್ತಾಯಿದ್ರು. ಸೊ ಇಡೀ ಜಗತ್ತಿನಿಂದ ನಾವೆಲ್ಲ ತಪ್ಪಿಸ್ಕೊಂಡು ಈಚೆ ಬಂದುಬಿಟ್ಟಿದ್ದೀವಿ. ಬಟ್ Vasumathi Udupa ಅವರು ಅಲ್ಲೇ ಇದ್ದಾರೆ ಅಂತ ಅವರು ಆ ಜಗತ್ತಿನ ಎಲ್ಲ ಸಂತೋಷಗಳನ್ನ ಅನುಭವಿಸ್ತಾ ಇವತ್ತು ಅವರು ಸುಧಾಕ್ಕೆ ಧಾರಾವಾಹಿ ಬರೀತಾರೆ. ಅವರ ಈ ಒಂದು ಕಾದಂಬರಿ ಇದೆಯಲ್ಲ, ಅದು ಸುಧಾಕ್ಕೆ ಬರೆದ ಧಾರಾವಾಹಿ. ಅದು ಆ ಸುಧಾದಲ್ಲಿ ಬಂದಂಥ ಧಾರಾವಾಹಿಯನ್ನು ಪ್ರಾಪ್ತಿ ಅಂತ ಹೇಳೋದು ಆ ಸುಧಾಕ್ಕೆ ಬರೆದಂಥ ಧಾರಾವಾಹಿ. ಮತ್ತು ಸಣ್ಣ ಕಥೆ ಇದೆಯಲ್ಲ, ಅವರು ಸಣ್ಣ ಕಥಾ ಸಂಕಲನ, ಅದು ಕೂಡ ಬೇರೆ ಬೇರೆ ಪತ್ರಿಕೆಗೆ ಬರೆದಿದ್ದು. ಆ ಸಣ್ಣ ಕಥಾ ಸಂಕಲನದಲ್ಲಿ ಈ ಥರ ಕಥೆಗಳ ಬಹಳ ದೊಡ್ಡ ಏನಂದರೆ, ಇದರಲ್ಲಿ ಒಂದು ಕತೆ ಇದೆ, ಕಲ್ಲರಳಿ ಹೂವಾಗಿ ಅಂತೇಳಿ. ಈ ಕಲ್ಲರಳಿ ಹೂವಾಗಿ ಕತೆ ಹೇಗಿದೆ ಅಂದರೆ, ಮನೆಗೆ ಕೆಲಸ ಮಾಡಲಿಕ್ಕೆ ಬರುವಂಥ ಒಂದು ಹುಡುಗಿಯ ಕತೆ. ಆ ಹುಡುಗಿಯನ್ನು ನಾವು ಹೇಗೆ ನೋಡ್ತಾ ಇರ್ತೀವಿ ಅಂದರೆ, ಕೆಲಸ ಮಾಡಿಸ್ತಿರುವಂಥ ಮನೆಯ ಹೆಂಗಸು, ಮನೆಯ ಆಕೆ ಹೇಗೆ ನೋಡ್ತಾ ಇರ್ತಾರೆ ಅಂತಂದರೆ, ಆ ಕಥೆಯ ಕೊನೆಯಲ್ಲಿ ಈಕೆಯ ದೃಷ್ಟಿಕೋನ ಪೂರ್ತಿ ಬದಲಾಗುವಂತೆ ಆಕೆ ವರ್ತಿಸ್ತಾಳೆ ಅಂತಂದರೆ, ಪ್ರತಿಯೊಂದು ಜೀವದ ದುಃಖ ಮತ್ತು ಸಂತೋಷಗಳು ಬೇರೆ ಬೇರೆ ಆಗಿರ್ತವೆ, ನಮ್ಮ ಸಂತೋಷಗಳಿಂದ ಅವ್ರನ್ನ ಅಳಿಯೋದಕ್ಕಾಗಲ್ಲ ಅಂತ. ಅದು ಪ್ರತಿಭಾನಂದ ಕುಮಾರ್ ಆಗಾಗ ಫೇಸ್ಬುಕ್ ಪೋಸ್ಟ್ ಹಾಕ್ತಾರೆ, ಅವರಿಗೂ ಮತ್ತು ತರಕಾರಿ ಮಾರೋವನಿಗೂ ಮಾರುವವಳಿಗೂ ಆಗುವಂಥ ಒಂದು ಸಂಭಾಷಣೆ ಹಾಕ್ತಾರೆ. ಅಂದರೆ ಹೆಂಗೆ ಪಾಯಿಂಟ್ ಆಫ್ ವ್ಯೂ ಬೇರೆ ಆಗ್ತಾ ಇರುತ್ತೆ ಅಂತ. ಈ ಕಥೆಯಲ್ಲಿ, ಇಂಥ ಕಥೆಗಳಲ್ಲಿ ಯಾಕೆ ಇಷ್ಟ ಆಗುತ್ತೆ ಅಂದರೆ, ಅದು ಇಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಇವರ ದೃಷ್ಟಿಕೋನ ಒಂದಿರುತ್ತೆ, ಅವ್ರ ಬದುಕು ಹೀಗಿರಬೇಕು, ಇದು ಸಂತೋಷ, ಮಗಳಿಗೆ ಮದುವೆ ಆಗಬೇಕು, ಮದುವೆ ಆದ ಗಂಡ ಅವಳಿಗಿಂತ ಒಂದು 4-5 ವರ್ಷ ದೊಡ್ಡವನಿರಬೇಕು, ಆಮೇಲೆ ಮೊದಲನೇ ಮದುವೆ ಆಗಿರಬೇಕು, ಅವಳಿಗೂ ಅವನು ಒಳ್ಳೆಯ ಕೆಲಸದಲ್ಲಿ ಇರಬೇಕು, ಇದೆಲ್ಲ. ಬಟ್ ಇದು ಯಾವುದೂ ಆಗಲ್ಲ. But she is more happier than anybody else. ಅಂದರೆ ಆಕೆಯ ಸಂತೋಷವನ್ನು ಹುಡ್ಕೊಳ್ಳುವಂಥ ರೀತಿ. ಆಕೆ ಮನೆಗೆ ಬಂದು ಏನು ಅಂಗಳ ತೊಳಿ ಅಂದರೆ ಒಂದು ಏನು ಇಡೀ ಟ್ಯಾಂಕ್ ಖಾಲಿ ಮಾಡುವಷ್ಟು ನೀರು ಖಾಲಿ ಮಾಡ್ತಿದ್ಲಂತೆ. ಆಮೇಲೆ ಇಡೀ ದಿನ ಬಟ್ಟೆ ಒದ್ದೆ ಹಾಕ್ಕೊಂಡು ಹೀಗೆ ಒಂಥರ ಆಕೆಗೆ ಏನೂ ಗೊತ್ತಾಗ್ತಿರಲಿಲ್ಲ. ದುಡ್ಡು ಕೊಟ್ಟರೆ ನೋಡ್ತಾನೆ ಇರಲಿಲ್ಲ, ಅದನ್ನು ಜೇಬಲ್ಲಿ ಹಾಕೋ ಅಂದರೆ ಸೆರಗಲ್ಲಿ ಗಂಟು ಕಟ್ಟಿ ಹೋಗ್ತಾಯಿದ್ಲು. ಸರ್, ಈ ಥರ ಒಂದು ಹೆಣ್ಣಿನ ಕಥೆಯನ್ನು ಹೇಳ್ತಾ ಬಹುಶಃ ಅಂದರೆ ಈ ಥರ ಕಥೆಗಳನ್ನು ಯಾಕೆ ಇಷ್ಟಪಡ್ತಾರೆ ಅಂದರೆ, ಇಷ್ಟಪಡ್ತೀವಿ ಅಂದರೆ ಅದರಲ್ಲಿ ನಾವು ನೋಡ ಬಯಸ್ತಿರುವಂಥ ಒಂದು ಜಗತ್ತಲ್ಲಿ ಕಾಣಿಸುತ್ತೆ ಅಂತ. ಸೊ ಈ ಥರದ ಕಥೆಗಳ ಒಂದು ಸಂಕಲನ ಅಥವಾ ಪ್ರಾಪ್ತಿಯಂಥ ಕಾದಂಬರಿ.
ಸೊ ಧಾರಾವಾಹಿಗೆ ಇರಬೇಕಾದ ಒಂದು ಗುಣ ಅದನ್ನು ಕೂಡ ನಮ್ಮಲ್ಲಿ ಹೇಳ್ತಾಯಿದ್ರು. ಒಂದು ಧಾರಾವಾಹಿ ಬರೆಯೋದು ಕೂಡ ಒಂದು ಭಾಳ ಸುಲಭವಾಗಿಲ್ಲ ಅಂತ. ಅಂದರೆ ಎಷ್ಟೋ ಧಾರಾವಾಹಿಗಳಿಗೆ ನಾನು ಕಳಿಸಿದ ಕತೆ ಕಾದಂಬರಿಗಳಿದಾವಲ್ಲ, ಅದು ವಾಪಸ್ ಬಂದುಬಿಟ್ಟಿದ್ದಾವೆ. ಯಾಕಂದರೆ ಇದು ಫಸ್ಟ್ ಚಾಪ್ಟ್ರಲ್ಲಿ ಎರಡನೇ ಚಾಪ್ಟ್ರ್ ಓದುವಂಥ ಗುಣ ಇರಬೇಕು ಅಂತ ಸೀರಿಯಲಲ್ಲಿ ಹೇಳ್ತಾರಲ್ಲ, ಫಸ್ಟ್ ಎಪಿಸೋಡ್ ಮುಗಿದ್ರೆ ಸೆಕೆಂಡ್ ಎಪಿಸೋಡ್ ನೋಡಲೇಬೇಕು ಅಂತ. ಅದು ಇವತ್ತು ವೆಬ್ ಸೀರೀಸ್ಗಳು ಭಾಳ ಚೆನ್ನಾಗಿ ಮಾಡಿದೆ. ನನ್ನ ಗೆಳೆಯ ಹೇಳ್ತಾ ಇದ್ದ, ವೆಬ್ ಸೀರೀಸಲ್ಲಿ ನಾನು ಒಂದಿನ ಕೂತ್ಕೊಂಡು 16 ಎಪಿಸೋಡ್ ನೋಡಿದೆ. ಅವನು ನನ್ನ ಕಣ್ಣೆಲ್ಲ ನೋವು ಶುರುವಾಯಿತು. ಬಟ್ ಏನಾಯಿತು ಅಂದರೆ ಅಷ್ಟು ಎಡಿಕ್ಟ್ ಆಗೋಯಿತು ಅಂತ. ಹೀಗಾಗಿ ಮೊದಲ ಅಧ್ಯಾಯವನ್ನು ಓದ್ದವರು ಎರಡನೇ ಅಧ್ಯಾಯವನ್ನು ಭಾಳ ಚೆನ್ನಾಗಿ ಯಂಡಮೂರಿ ವೀರೇಂದ್ರ ಅಂತ ಮಾಡೋರು. ಅದು ಏನೋ ತಂದಿಟ್ಟು ಅಲ್ಲಿ ಒಂದು ವಿಚಿತ್ರವಾದ ತಿರುವನ್ನು ಕೊಟ್ಟು ಆ ಕಥೆಯನ್ನು ತರ್ತಾಯಿದ್ರು. ಆ ಥರದ ಕಥೆಗಳನ್ನು ಇವತ್ತು ಧಾರಾವಾಹಿಯಾಗಿ ಬರೆಯೋದು. ಸುಮಾರು ನನಗೆ ಜ್ಞಾಪಕ ಇದೆ, 48 ಕಾದಂಬರಿಗಳನ್ನು ನಾನು ಕನ್ನಡಪ್ರಭದಲ್ಲಿ ಕೌಂಡಿನ್ಯವರ ಕಾದಂಬರಿಗಳನ್ನು ಧಾರಾವಾಹಿಯಾಗಿ ಮಾಡಿದ್ದೆ. ಸೊ ಅಲ್ಲಿ ಏನು ಮಾಡ್ತಿದ್ವಿ ಅಂದರೆ, ಅವರಿಗೆ ಒಂದೊಂದು ಸಲ ಅದು ಬೇರೆ, ಅಂದರೆ ಪುಟ ಅವರು ಬರೆಯೋ ಗಾತ್ರ ಬೇರೆ ಇರ್ತಿತ್ತು, ನಮ್ಮ ಪುಟ ಗಾತ್ರ ಬೇರೆ ಇರ್ತಿತ್ತು. ಹಾಗಾಗಿ ಮತ್ತೆ ರೀರೈಟ್ ಮಾಡಿಸ್ತಾಯಿದ್ವಿ, ಇಲ್ಲಿಗೊಂದು ತಿರುವನ್ನು ತಂದು ನಿಲ್ಲಿಸಿ ಅಂತ. ಸೊ ಈ ಥರ ಒಂದು ವಿಚಿತ್ರ ಜಗತ್ತು. ಆ ಜಗತ್ತಲ್ಲಿ ಇವತ್ತು ಕೂಡ ಭಾಳ ಸೊಗಸಾಗಿ ಬರೀತಿರುವಂಥ Vasumathi Udupa ಇದ್ದಾರೆ. ಆಮೇಲೆ ಇದೆರಡು ನಮ್ಮ ಅಜ್ಜಿ ಕೇರಳದವರು, ಅಂದರೆ ಅವರು ಕೇರಳದಲ್ಲಿ ಭಾಳ ತಿಂಗಳಿದ್ದರು, ಭಾಳ ವರ್ಷಗಳಿದ್ದರು. ಅವರು ನಮಗೊಂದು ಭಾಳ ಚೆನ್ನಾಗಿರೋ ಕಥೆ ಹೇಳಿದ್ರು. ಅಂದರೆ ನಾವು ಯಾರಿಗೂ ಭಯಪಡಲ್ಲ ಅಂತ ಗೊತ್ತಾಗಿ ಅವರೊಂದು ಹೊಸ ದೆವ್ವವನ್ನು ಇಂಟ್ರೊಡ್ಯೂಸ್ ಮಾಡಿದರು, ಕುಟ್ಟಿ ಚಾತ ಅಂತ. ಕುಟ್ಟಿ ಚಾತನನ್ನು ಏನಾದ್ರು ತಪ್ಪು ಮಾಡಿದರೆ ಕುಟ್ಟಿ ಚಾತನ ಬರ್ತಾನೆ ಅಂತ. ನಾನು ಆ ಕುಟ್ಟಿ ಚಾತನ ಒಂದು 3D cinema ಕೂಡ ಬಂದಿತ್ತು. ಆಮೇಲೆ ಆನಂತರ ನೋಡಿದ್ದು ಈ ಕೈರಳಿ ಕಥೆಗಳಲ್ಲಿ ಮತ್ತು ಕೇರಳ ಮಾಂತ್ರಿಕರ ಕಥೆಗಳಲ್ಲಿ. ಕೇರಳಾಪುರ ಅಂದರೆ ನಮ್ಮ ಮಂಗಳೂರಲ್ಲಿ ಕೇರಳವನ್ನು ಕೇರಳಾಪುರ ಅಂತ ಕರಿತೀವಿ, ಅವರು ಮಂಗಳೂರನ್ನ ಮಂಗಳಾಪುರ ಅಂತ ಕರೀತಾರೆ. ಹೀಗೆ ಈ ಕೇರಳ ಮಾಂತ್ರಿಕಗಳ ಕಥೆಗಳು ಎಷ್ಟು ಚೆನ್ನಾಗಿದೆ ಅಂದರೆ, ನಾನು ಅತಿಮಾನುಷದಲ್ಲಿ ಬರುವಂತಹ ವಿಚಿತ್ರವಾದ ಕಥೆಗಳಿದ್ದಾವೆ. ನನಗೆ ಉದಾಹರಣೆಗೆ ಒಳಿತಿಗಾಗಿ ಪ್ರಾಣ ತ್ಯಾಗ ಅಂತ ಒಂದು ಕಥೆ ಇದೆ. ಆ ಕಥೆಯನ್ನು ನೀವು ಒಂದು ಕಥೆ ಹೇಳ್ತೀನಿ ಅಂತ ಸುಮಾರು ಕಥೆಗಳಿದ್ದಾವೆ. ಎಷ್ಟು ಚೆನ್ನಾಗಿದೆ ಅಂದರೆ, ಒಂದು ದಿವಸ ರಾಜನಿಗೆ ಭುಜ ನೋವು ಬರೋಕ್ಕೆ ಶುರುವಾಗುತ್ತಂತೆ. ಏನು ಔಷಧಿ ಮಾಡಿದ್ರೂ ಗುಣ ಆಗಲ್ಲ, ಸಿಕ್ಕಾಪಟ್ಟೆ ಭುಜ ನೋವು ಬರುತ್ತೆ. ಏನು ಮಾಡೋದು ಅಂತ ಗೊತ್ತಾಗ ಬರ್ತಾನೆ ಸಾಮಾನ್ಯ ಮನುಷ್ಯ, ಬಂದುಬಿಟ್ಟು ನಾನು ವಾಸಿ ಮಾಡ್ತೀನಿ ಅಂತ ಹೇಳ್ತಾನೆ. ಇವರ ಮನೆ ಏನು ಭುಜಕ್ಕೆ ಒಂದು ಒದ್ದೆ ಬಟ್ಟೆ ಹಾಕಿ ಹೋಗ್ತಾನಂತೆ. ಒದ್ದೆ ಬಟ್ಟೆ ಹಾಕಿ ಹೋಗಿ ಮಾರನೇ ದಿನದಿಂದ ವಾಸಿ ಆಯಿತು. ಬಟ್ ಅದರ ಹಿಂದಿನ ಕಥೆ ಏನಂದರೆ, ಅದು ಯಾಕೆ ಭುಜ ನೋವು ಬರ್ತಿತ್ತಂದರೆ, ಅವರ ಇಡೀ ಸಂಪತ್ತು ಅವರ ಭುಜದಲ್ಲಿತ್ತು ಅಂತ. ಲಕ್ಷ್ಮಿ ಅವರ ಭುಜದಲ್ಲಿ ಕೂತಿದ್ರು ಸಂಪತ್ತು, ಆದ್ದರಿಂದ ಭುಜ ನೋವು ಬರ್ತಿತ್ತು. ಆ ಬಟ್ಟೆ ಹಾಕಿ ಹೋದವನು ಮತ್ತೊಂದು ರಾಜ್ಯದ ಮಂತ್ರಿ, ಬೇರೆ ವೇಷ ಹಾಕ್ಕೊಂಡು, ಅಂದರೆ ಸಂಪತ್ತು ಹೊರಟೋಗ್ಲಿ ಅಂತ.
ಸೊ ಆ ಸಂಪತ್ತು ಹೊರಟೋಗ್ಲಿಕ್ಕೆ ಶುರುವಾಗಿತ್ತು. ಅದು ಈ ಮಂತ್ರಿಗೆ ಗೊತ್ತಾಗ್ಬಿಟ್ಟು ಅವನು ಆ ಸಂಪತ್ತನ್ನು ತಡೆದು ನಿಲ್ಲಿಸಿ, ನಾನು 5 ನಿಮಿಷದಲ್ಲಿ ಬರ್ತೀನಿ, ನೀನು ಎಲ್ಲೂ ಹೋಗ್ಕೂಡ್ದು ಅಂತ ಪ್ರಮಾಣ ತಗೊಂಡು ಮತ್ತೆ ರಾಜನಿಗೆ ಬಂದು, ನೋಡಿ ಈ ಥರ ಸಂಪತ್ತು ಹೊರಟೋಗ್ತಿದೆ, ನೀನು ಅವಳನ್ನು ಹೋಗ್ಲಿಕ್ಕೆ ಬಿಡಬಾರ್ದು, ಭುಜ ನೋವು ಇದ್ದರೆ ಸಂಪತ್ತಿರುತ್ತೆ ಹಿಂಗೆ ಹೇಳಿ ಆ ಮಂತ್ರಿ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ತಾನೆ ಅಲ್ಲಿ ಚಾಕು ಇರ್ಕೊಂಡು. ಯಾಕಂದರೆ ಅವಳಿಗೆ ಹೇಳಿದಾನಂತೆ 5 ನಿಮಿಷದಲ್ಲಿ ಬರ್ತೀನಿ ಅಂತ. ಇವನು ಸತ್ತೋಗಿದ್ದಾನೆ, ಮತ್ತು ಅಲ್ಲಿ ಹೋಗೋಕ್ಕಾಗಲ್ಲ, ಅವಳು ಎಲ್ಲೂ ಹೋಗಲ್ಲ, ಅಲ್ಲೇ ಅದೇ ರಾಜ್ಯದಲ್ಲಿ ಇರ್ತಾಳೆ ಅಂತ. ಈ ಥರದ ಜನಪದ ಕಥೆಗಳು ಎಷ್ಟು ಸಂಕೀರ್ಣವಾಗಿದೆ ಅಂದರೆ ಇಂಥ ಹಲವು ಕಥೆಗಳಿದ್ದಾವೆ ಇಲ್ಲಿ. ಅದಕ್ಕೆ ಸೊಗಸಾದ ಚಿತ್ರಗಳನ್ನು ಕೂಡ ಬಿಡಿಸಿದ್ದಾರೆ ಇವರು. ಈ ಥರದ ಎರಡೂ ಪುಸ್ತಕಗಳಲ್ಲಿ ಕೂಡ ನನಗೆ ತಟ್ಟನೆ ಜ್ಞಾಪಕ ಬಂದಿದ್ದು ಎ.ಕೆ. ರಾಮಾನುಜನ್ ಅವರು ದಕ್ಷಿಣದ ಜನಪದ ಕಥೆಗಳು ಅಂತ ಒಂದು ಸಂಕಲನ ತಂದಿದ್ದಾರೆ. ಇಂಗ್ಲೀಷಿಗೂ ಬಂದಿದೆ ಅದು. ಗಿರೀಶ್ ಕಾರ್ನಾಡರ ಒಂದು ನಾಟಕ ಅದನ್ನು ಆಧರಿಸಿದ್ದು, ಅವರ ಜನಪದ ಕಥೆಯನ್ನು ಆಧರಿಸಿದ್ದು. ಈ ಥರದ ಕಥೆಗಳಿದಾವಲ್ಲ, ಈ ಥರದ ಕಥೆಗಳು ನಿಜಕ್ಕೂ ಒಂದು ಹೊಸ ಜಗತ್ತನ್ನು, ಒಂದು ಊರಿನ ಸಂಪ್ರದಾಯವನ್ನು, ಒಂದು ಊರಿನಲ್ಲಿ ಪ್ರಚಲಿತವಿದ್ದ ಕಥೆಗಳನ್ನು, ಇದನ್ನೆಲ್ಲ ಭಾಳ ಚೆನ್ನಾಗಿ ನಮಗೆ ಪರಿಚಯ ಮಾಡಿಕೊಡ್ತವೆ. ಈ ಎರಡೂ ಪುಸ್ತಕಗಳು ಕೂಡ ಬಹುಶಃ ಮಕ್ಕಳಿಗೆ ಹೇಳೋದಕ್ಕೆ, ಇವರು ಮಕ್ಕಳಿಗೆ ಅಂತಲೇ ಬರೆದಿದ್ದು ಅಲ್ವಾ, ಮಕ್ಕಳಿಗೆ ಅಂತ ಬರೆದಂಥ ಕಥೆಗಳು. ಅಲ್ಲಿ ಮಧ್ಯೆ ಮಧ್ಯೆ ಅವರ ಇಂಟ್ರಾಕ್ಷನ್ ಕೂಡ ಇದೆ. ಈ ಕಥೆಯಲ್ಲಿ ಏನು ಅನ್ನಿಸ್ತು ನಿಮಗೆ, ಈ ರೀತಿಯ ಒಂದು ಆತ್ಮೀಯವಾದ ಕಥೆಯೇ ಓದಿರುವಂಥದ್ದು. ಮತ್ತೊಂದು ಪುಸ್ತಕ ನನಗೆ, ನಾನೊಂದು ಬುಕ್ ಬರೆದಿದ್ದೆ, ದೇವರ ಹುಚ್ಚು ಅಂತ. ನನಗೆ ಸ್ವಲ್ಪ ದೇವರ ಬಗ್ಗೆ ಅನುಮಾನ ಮತ್ತು ನಂಬಿಕೆ ಎರಡು ಮಿಕ್ಸಾಗಿ ಓದಲಿಕ್ಕೆ ನಾನು ಅದಕ್ಕೊಂದು ಅರ್ಪಣೆ ಮಾಡುವಾಗ ಬರೆದಿದ್ದೆ. ಪರಸ್ಪರರನ್ನು ನಂಬಿಸಲು 50 ವರ್ಷಗಳಿಂದ ಹೆಣಗಾಡುತ್ತಿದ್ದರೂ ಇನ್ನೂ ಒಬ್ಬರನ್ನೊಬ್ಬರು ನಂಬಿಸಲಾರದ ದೇವರಿಗೆ ಅಂತೇಳಿ. ಸೊ ಆ ರೀತಿಯಲ್ಲಿ ಈ ದೇವರು ಹೊರಟನು ಅಂತ ಹೇಳುವ ಕಾದಂಬರಿ 1961ರಲ್ಲಿ ಬಂದಿದ್ದು. ಅದನ್ನು ಪೋಕಳೆ ಅವರು ಈಗ ಅನುವಾದ ಮಾಡಿದ್ದಾರೆ. ಅದರಲ್ಲಿ ಮನುಷ್ಯ ಮತ್ತು ದೇವರ ಇಬ್ಬರ ನಡುವಿನ ಸಂಘರ್ಷ ಅಲ್ಲಿ ಅಂದರೆ ಆ ಕಥೆಯನ್ನು ಭಾಳ ಸ್ಪಷ್ಟವಾಗಿ ತಂದಿದ್ದಾರೆ. ಒಂದು ಮನೆ, ಆ ಮನೆಯಲ್ಲಿರುವ ದೇವರು, ಅಲ್ಲಿ ನಡೀತಿರುವಂಥ ಆಚರಣೆಗಳು. ಬಟ್ ಯಾವತ್ತೂ ಮನುಷ್ಯನಿಗೆ ಎಷ್ಟೇ ಭಕ್ತಿ ಇದ್ದರೂ ಕೂಡ ಒಂದು ಸಣ್ಣ ಅನುಮಾನ ಕೂಡ ಇರುತ್ತೆ ದೇವ್ರ ಬಗ್ಗೆ. ನಾನು ಇದನ್ನು ಎಷ್ಟು ಚೆನ್ನಾಗಿ ಗಮನಿಸಿದ್ದೀನಿ ಅಂದರೆ, ಡಾಕ್ಟರ್ ಹತ್ರ ಹೋದಾಗ ಡಾಕ್ಟ್ರು ಹೊರಗಡೆ ಬಂದು don't worry, ಏನೂ ಆಗಲ್ಲ ಅಂತ ಹೇಳಿದರೆ ಜನ ಖುಷಿ ಆಗ್ತಾರೆ. ದೇವರಿದ್ದಾನೆ ಅಂತ ಹೇಳಿದರೆ ಆಯಿತು, ಮುಗೀತು ಕತೆ ಇಲ್ಲಿಗೆ. ಅಂದರೆ ಯಾರೂ ನಂಬಲ್ಲ. ಅಂದರೆ ದೇವರ ಬಗ್ಗೆ ನಮಗೊಂದು ಅನುಮಾನ ಮತ್ತು ನಂಬಿಕೆ ಎರಡರ ಮಧ್ಯದಲ್ಲಿ ಇರ್ತೀವಿ ನಾವು. ಯಾವಾಗ ನಂಬಬೇಕು ಆಗ ನಂಬಬೇಕು, ಆಸ್ಪತ್ರೆಗೆ ಹೋಗಿ ನಂಬಲ್ಲ. ಸೊ ಈ ಥರದ ಒಂದು ಸ್ಥಿತಿ ಇದೆ. ಸೊ ಈ ದೇವರು ಹೊರಟನು ಅಂತ ಹೇಳುವ ಕಥೆಯಲ್ಲಿ ನನಗೆ ಈ ದೀಪಾ ಮೊಕಾಶಿಯವರ ಬಗ್ಗೆ ಜಾಸ್ತಿ ಗೊತ್ತಿರಲಿಲ್ಲ. ನಾನು ಇವರ ಪುಸ್ತಕವನ್ನು ನೋಡಿದ್ದಂತ ನನಗೆ ಬಹಳ ಈ ಥರದ ಒಂದು ದಿಕ್ಸೂಚಿ ಇರುತ್ತಲ್ಲ, ಒಂದು ಅನುವಾದ ಮಾಡಿದಾಗ ದೀಪಾ ಮೊಕಾಶಿ ಯಾರು ಅಂತೇಳಿ ಅವ್ರನ್ನ ಹುಡ್ಕೊಂಡು ಹೋದೆ. ಅವರು ಬರೆದಂಥ ಹಲವಾರು ಪುಸ್ತಕಗಳು ಹಲವಾರು ಮುದ್ರಣಗಳು ಕಂಡಿದ್ದೀವಿ. ಈ ಪುಸ್ತಕವನ್ನು ಕೂಡ ಶಾಂತ ಅವರು ಇಂಗ್ಲೀಷಿಗೆ ಅನುವಾದ ಮಾಡ್ತಾರೆ ಅಂತ ಇವ್ರು ಹೇಳಿದಾಗ ಇವರು ಕನ್ನಡಕ್ಕೆ ಅನುವಾದ ಮಾಡಿದಂಥ ಪುಸ್ತಕ. ಇದಕ್ಕೆ ಬಹಳ ಒಳ್ಳೆಯ ಮುನ್ನುಡಿಯನ್ನು ಕೂಡ ಈ ಕತೆಗೆ, ಈ ಕಾದಂಬರಿಗೆ ಅಜಿತ್ ಕಾನಿಟ್ಕರ ಬರೆದಿದ್ದಾರೆ. ಹೀಗಾಗಿ ಇದು ಒಂದು ವಿಶಿಷ್ಟವಾದ ಪುಸ್ತಕ.
ಸೊ ಈ ಪುಸ್ತಕಗಳ ಬಗ್ಗೆ ಇಷ್ಟು ಮಾತಾಡಿದ ನಂತರ ಒಂದು ಎರಡು ಮಾತುಗಳ ಏನಂದರೆ, ಒಂದು ಏನಾಗಿದೆ ನನಗೆ ಇವತ್ತು HSR ಅವರ ಒಂದು ಅನುವಾದ ಬಿಡುಗಡೆ ಆಗ್ತಾಯಿದೆ. ಅಲ್ಲಿ HSR ಅನುವಾದಿಸಿರುವಂಥ ಕಥೆಗಳ ಸಂಕಲನ ಬಿಡುಗಡೆ ಆಗ್ತಿದೆ. ಒಂದು ಬಹಳ ಕಳ್ಕೊಳ್ಳೋದು ಏನಂದರೆ, ಇವತ್ತು ಎಲ್ಲರೂ ಹೇಳ್ತಾರೆ ಗುಡ್ ರೀಡ್ಸ್ ಅಂತ ಬಂದಿದೆ, ಪುಸ್ತಕಗಳನ್ನು ಓದಬೇಕು ಯಾವುದು ಅಂತ ಹೇಳಿ ಅಲ್ಲಿ ಹೇಳುತ್ತೆ ನಿಮಗೆ. ಅದೇ ರೀತಿ ಕನ್ನಡದಲ್ಲೂ ಬರಬೇಕು. ನಮಗೊಂದು ಅಭ್ಯಾಸ ಆಗಿದೆ ಅಂದರೆ, ಇವತ್ತು ಸ್ಟಾರ್ಗಳನ್ನು ನೋಡಿ ಎಷ್ಟು ಸ್ಟಾರ್ ಇದೆ ಅಂತ ನೋಡ್ತಾರೆ ಮಕ್ಕಳೆಲ್ಲ. ತಿಂಡಿ ತರಿಸ್ಬೇಕಾದ್ರೆ ಯಾವ ಹೋಟ್ಲಿಗೆ ಎಷ್ಟು ಸ್ಟಾರ್ ಕೊಟ್ಟಿದ್ದಾರೆ, 5 ಸ್ಟಾರ್ ಇದ್ದರೆ ಒಳ್ಳೆ ಹೋಟ್ಲು. ಪುಸ್ತಕಗಳಲ್ಲೂ ಅದೇ ಆಗಿಬಿಟ್ಟಿದೆ ಅಂತ, 5 ಸ್ಟಾರ್ ಇದ್ದರೆ ಒಳ್ಳೆ ಪುಸ್ತಕ, ಎಷ್ಟು ಸ್ಟಾರ್ ಬಂದಿದೆ ಅಂತ ನೋಡಿ. ಅಂದರೆ ನಾವು ವಿಮರ್ಶಕರನ್ನು ಬಿಟ್ಟು ಬಿಟ್ಟು ಸ್ಟಾರ್ಗಳನ್ನು ನಂಬ್ಕೊಳ್ಳಿಕ್ಕೆ ಶುರು ಮಾಡಿಬಿಟ್ವಿ. ಅಂದರೆ ವಿಮರ್ಶಕರು ನಮಗೆ ಬೇಕಾದಂಥ ಹೊಸ ಥರದ ಪುಸ್ತಕಗಳನ್ನು ಸೂಚಿಸ್ತಾರೆ. ಈ ಸ್ಟಾರ್ಗಳೇನಾಗಿದೆ ಅಂದರೆ, ಅದೊಂದು ಅಲ್ಲಿ ಯಾವುದೋ ಹೊಸ ಪುಸ್ತಕ ಬಂದರೆ ಅಲ್ಲಿಯ ಲೇಖಕ ಓದುಗರಿಗೆ ಗೊತ್ತಾಗಲ್ಲ, ಅಥವಾ ಒಂದು ಓದುಗರ ಮಾನದಂಡದಲ್ಲಿ ನಾವು ಪುಸ್ತಕ ಓದ್ತಾ ಇದ್ವಿ, ನಾವು ವಿಮರ್ಶಕರ ಮಾನದಂಡದಲ್ಲಿ ಓದ್ತಾ ಇಲ್ಲ ಅಂತೇಳಿ. ಅದು ಎಲ್ಲ ಇಂಗ್ಲೀಷ್ ಪುಸ್ತಕಗಳಲ್ಲಿ ಕೂಡ ಇವತ್ತು ವಿಮರ್ಶೆ ಅಂತ ಹೇಳೋದೇ ಇಲ್ಲ. ನಾವು we buy based on the stars. ಯಾರು ಗುಡ್ ರೀಡಲ್ಲಿ ಎಷ್ಟು ಸ್ಟಾರ್ ಕೊಟ್ಟಿದ್ದಾರೆ, ಈಗ ಶುರು ಮಾಡಿದೆ ಗುಡ್ ರೀಡ್ 2025ರಲ್ಲಿ ಓದಿ ಸ್ಟಾರ್ ಕೊಡಲಿಕ್ಕೆ ಶುರು ಮಾಡಿ ಅಂತ ಒಂದು ಹೊಸ ಅಭಿಯಾನ ಶುರು ಮಾಡಿದೆ ಈಗ, ಲಾಗಿನ್ ಆಗಿ ಅಂತೇಳಿ. ಬಟ್ ಇದು ಓದುವ ಕ್ರಮ ಅಲ್ಲ ಅನಿಸುತ್ತೆ. ನಾವು ಒಂದು ಟಾಪ್ 10ಗಳ ಮೂಲಕ ಅಥವಾ ಈ ಫೇಸ್ಬುಕ್ಕಲ್ಲಿ ಮತ್ತೆ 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 ರಿವ್ಯೂಗಳನ್ನು ಹಾಕುವ ಮೂಲಕ, ನಾನು ಮಾಡ್ತೀನಿ ಅದನ್ನು ಹಾಕುವ ಮೂಲಕ ಒಂದು ವಿಮರ್ಶಕರನ್ನು ಬಾಯಿ ಮುಚ್ಚಿಬಿಟ್ಟಿದ್ದೀವಿ ಅಂತ ಅನಿಸುತ್ತೆ. ಅಂದರೆ ಮೊನ್ನೆ ಪ್ರತಿಭಾ ಮಾತಾಡ್ತಾ ಅನಂತಮೂರ್ತಿ ಮತ್ತು ಲಂಕೇಶ್ ಬಗ್ಗೆ ಲಂಕೇಶ್ ಹೇಳಿದ ಒಂದು ಮಾತನ್ನು ಕೋಟ್ ಮಾಡಿದರು, ನನಗೆ ಬಹಳ ಮುಖ್ಯವಾದ ಮಾತು ಅನಿಸ್ತು. ಲಂಕೇಶ್ ಹೇಳ್ತಾರೆ ಒಂದು ಕಡೆ, ನನಗೆ ಒಂದು ಪುಸ್ತಕವನ್ನು ಹೊಗಳಲಿಕ್ಕೆ ಭಯ ಆಗ್ತಾ ಇದೆ ಇವತ್ತು ಅಂಥ ಪರಿಸ್ಥಿತಿ ಇದೆ ಅಂತ. ಅಂದರೆ ಒಂದು ಪುಸ್ತಕದ ಬಗ್ಗೆ ಪ್ರಾಮಾಣಿಕವಾದ ಅಭಿಪ್ರಾಯವನ್ನು, ಈ ಪುಸ್ತಕ ಚೆನ್ನಾಗಿದೆಯೋ ಇಲ್ಲವೋ ಅಂತ ಹೇಳುವಂಥ ಸ್ಥಿತಿಯಲ್ಲಿ ನಾವಿಲ್ಲ. ಇವತ್ತು ಸ್ಟಾರ್ಗಳನ್ನು ಕೊಡಬೇಕಾಗಿದೆ. ನಾವು ಯಾವುದೋ ಪುಸ್ತಕವನ್ನು ಓದಿ ಫೇಸ್ಬುಕ್ಕಲ್ಲಿ ಹಾಕಿದರೆ ಇದು ಅಂದರೆ ಸ್ಟಾರ್ಗಳನ್ನು ಹಾಕದೇ ಹೋದರೂ ಕೂಡ ಫೇಸ್ಬುಕ್ಕಲ್ಲಿ ಬಂದಿತ್ತು ಒಂದು ವೆಬ್ಸೈಟ್, ಪುಸ್ತಕಕ್ಕೆ 3.5 ಸ್ಟಾರು 4 ಸ್ಟಾರು ಕೊಡುವಂಥದ್ದೊಂದು ಬಂದಿತ್ತು, ಅಲ್ಲೇ ನೋಡಿ ಮರ್ತು ಬಿಡ್ತೀವಿ ಅಂತ. ಎಷ್ಟೋ ಸಿನಿಮಾಗಳ ರಿವ್ಯೂಗಳನ್ನು ಓದಲ್ಲ ನಾವು, 4 ಸ್ಟಾರ್ ಕೊಟ್ಟಿದ್ದಾರೆ ಅಂತ ಹೇಳ್ಕೊಂಡು ಮಾತಾಡ್ಕೋತೀವಿ. ಬಟ್ ಆ ಪುಸ್ತಕ ಜಗತ್ತಿಗೆ ಅದು ಬಂದುಬಿಟ್ರೆ ಆ ಪುಸ್ತಕದಲ್ಲಿರುವ ನಿಜವಾದ ಸತ್ವ ಏನು, ಯಾತಕ್ಕೆ ಅದನ್ನು ಓದಬೇಕು, ಯಾಕೆ ಅದು ನಮಗೆ ಪ್ರಸ್ತುತವಾಗಿದೆ, ಈ ಕಾಲದಲ್ಲಿ ಯಾಕೆ ಆ ಪುಸ್ತಕ ನಮಗೆ ಹತ್ತಿರವಾಗುತ್ತೆ ಅಂತ ಹೇಳುವ ಒಂದು ಹೇಳುವಂಥ ವ್ಯಕ್ತಿಗಳೇ ನಮಗಿಲ್ಲ ಅಂತ ಆಗುತ್ತೆ. ಭಾಳ ದೊಡ್ಡ ಆತಂಕ ಅದು ಇವತ್ತು. ಅಂದರೆ ಮತ್ತೆ ನಾವು ವಿಮರ್ಶಕರತ್ತ ಮರಳಬೇಕಾದ ಅಗತ್ಯ ಬಹಳ ಇದೆ ಅಂತ ಅನಿಸುತ್ತೆ. ಯಾಕಂದರೆ ನಮ್ಮ ಪುಸ್ತಕಗಳನ್ನು, ನಮ್ಮ ಓದನ್ನು ಬಹಳ ವರ್ಷ ಪ್ರಭಾವಿಸಿದ್ಯಾರಂದರೆ ನಾನಂತೂ ಮೊದಲು ಓದ್ತಿದ್ದು ವಿಮರ್ಶೆಗಳನ್ನು. ಆಗ ವಿಮರ್ಶಾ ಸಂಕಲನಗಳು ಕಂಡದ್ದು ಕಂಡ ಹಾಗೆ ಇರ್ಬೋದು, ಸನ್ನಿವೇಶ ಇರ್ಬೋದು, ಹೀಗೆ ಹಲವು ಪುಸ್ತಕಗಳು, ಹಲವು ವಿಮರ್ಶಾ ಪುಸ್ತಕಗಳು ಬರ್ತಾಯಿದ್ವು. ಪ್ರತಿಯೊಬ್ಬ ಲೇಖಕರು ಕೂಡ ಒಂದು ವಿಮರ್ಶೆಯ ಪುಸ್ತಕವನ್ನು ತರ್ತಾಯಿದ್ರು. ಟಿ.ಪಿ. ಅಶೋಕ ಚಿಕ್ಕ ವಿಮರ್ಶೆಗಳನ್ನು ಬರೆದು ನಮ್ಮ ಓದಿನ ರುಚಿಯನ್ನು ಹೆಚ್ಚಿಸಿದರು. ಹೀಗೆ ಎಲ್ಲ ಮರೆತು ಹೋಗ್ಬಿಟ್ಟು ಇವತ್ತು ನಮಗೆ ಏನು ಓದಬೇಕು ಅಂತ ಹೇಳೋದು ಗೊತ್ತಾಗದಂಥ ಪರಿಸ್ಥಿತಿ. ಅಂದರೆ ಒಂದು ಫೇಸ್ಬುಕ್ ಸೂಚಿಸುವಂಥ ಪರಿಸ್ಥಿತಿ, ಅಥವಾ ಒಂದು ಗುಡ್ ರೀಡ್ಸ್ನಂಥ ಒಂದು ಯಾರು ಏನು ಅಂತ ಗೊತ್ತಿಲ್ಲದಂಥ ಒಂದು ನಿರಾಕಾರ ಸೂಚಿಸುವಂಥ ಸ್ಥಿತಿಯಲ್ಲಿದ್ದೀವಿ. ಇದು ಬಹಳ ಕಷ್ಟದ ಸ್ಥಿತಿ ಅಂತೇಳಿ. ಅಂದರೆ ನಮಗೆ ನಿಜವಾಗ್ಲೂ ಏನು ಓದಬೇಕು ಅಂತ ಗೊತ್ತಾಗಲ್ಲ, ಯಾವುದು ನಿಜವಾಗಲೂ ಚೆನ್ನಾಗಿದೆ ಅಂತ ಗೊತ್ತಾಗಲ್ಲ. So go with the flow ಅಂತ ಹೇಳ್ತೀವಲ್ಲ, ಹಾಗೆ ಹೇಗೆ ಒಂದು ಸಿನಿಮಾ ಜನಪ್ರಿಯತೆಯನ್ನು ಪಡೆಯುತ್ತೋ ಅಥವಾ ಈ ಮಾಸ್ ಅಂತ ಹೇಳೋದು ಯಾವುದಿದೆಯಲ್ಲ ಅದರ ಮೂಲಕ ನಾವು ಒಂದು ಅದಕ್ಕೋಸ್ಕರನೇ ಸಾಹಿತ್ಯದ ಬಗ್ಗೆ ಆಸಕ್ತಿ ನಮಗೆ ಕಡಿಮೆ ಆಗ್ತಾ ಇದೆ ಅಂತಲೂ ನನಗೆ ಅನಿಸುತ್ತೆ. ಯಾಕಂದರೆ ನಿಜವಾಗಿ ಸತ್ವಶೀಲವಾದ ಏನು ಬರ್ತಾ ಇಲ್ಲ ಅಂತ ಹೇಳುವ ಅನುಮಾನದಲ್ಲಿ ಅಥವಾ ಅಂಥ ಅದರ ಹುಡುಕುವ ವ್ಯವಧಾನ ನಮಗಿಲ್ವೋ, ಈ ರೀತಿ ಹಲವು ಪ್ರಶ್ನೆಗಳನ್ನು ಇವತ್ತಿನ ಆಯ್ಕೆಯ ಮಾನದಂಡ ಅಥವಾ ನಾವು ಹುಡುಕುವಂಥ ರೀತಿ ನಮಗೆ ತೋರಿಸುವಂಥ ರೀತಿಯಲ್ಲಿ ಬಹಳ ದೊಡ್ಡ ತಪ್ಪುಗಳು ನಡೀತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಆದರೆ ಒಂದೇನೆಂದರೆ ಈ ವಿಮರ್ಶಕ ಮತ್ತು ಲೇಖಕನ ಸಂಬಂಧ ನನಗೆ ಟಿ.ಜೆ. ಜಾರ್ಜ್ ಒಂದು ಕತೆ ಹೇಳಿದರು ಭಾಳ ಹಿಂದೆ. ಇಂಡಿಯನ್ ಎಕ್ಸ್ಪ್ರೆಸ್ ಸಂಪಾದಕರಾಗಿದ್ದ ಟಿ.ಜೆ. ಜಾರ್ಜ್ ಒಂದು ಕತೆ ಹೇಳಿದರು. ಅಂದರೆ ಒಂದು ಹಕ್ಕಿ ಮತ್ತು ಮೊಸಳೆಯ ಕತೆ. ಇವತ್ತು ವಿಮರ್ಶಕರನ್ನು ನಾವು ಸ್ವಲ್ಪ ದೂರ ಇಡ್ತಾ ಇದ್ದೀವಿ ಅಂತ ಅನಿಸುತ್ತೆ. ಯಾಕಂದರೆ ಅವರು ಚೆನ್ನಾಗಿಲ್ಲ ಅಂತ ಹೇಳಿದರೆ, ನನಗೆ ಮೊನ್ನೆ ಒಬ್ಬರು ಹೇಳಿದರು, ನಾನೊಂದು ಪುಸ್ತಕಕ್ಕೆ ವಿಮರ್ಶೆ ಬರ್ಕೊಟ್ಟಿದ್ದೆ, ಆ ಲೇಖಕ ಅದನ್ನ ಹಾಕ್ಕೊಂಡಿಲ್ಲ, ಯಾಕಂದರೆ ನೀವು ಸ್ವಲ್ಪ ಕಟುವಾಗಿ ಬರೆದಿದ್ದೀರಿ, ಈ ಕಟುವಾಗಿ ಬರೆದ್ರೆ ಈ ಪುಸ್ತಕ ಮಾರಾಟ ಆಗದೆ ಹೋಗ್ಬೋದು ಅಂತ. ಆ ಕಟುವಾಗಿ ಬರೆದ ವಿಮರ್ಶೆಯನ್ನು ನಾನು ಹಾಕೋದಿಲ್ಲ ಅಂತ ಹೇಳುವ ಒಂದು ನಿರ್ಧಾರ ಇದೆಯಲ್ಲ, ಅದು ಎಷ್ಟು ದೊಡ್ಡ ಅಪಾಯ ಅಂತ ಹೇಳೋದು ಆ ಲೇಖಕನಿಗೆ ಗೊತ್ತಾಗಲ್ಲ ಅಂತ. ಯಾಕಂದರೆ ಜಾರ್ಜ್ ಹೇಳಿದ ಕಥೆಯಲ್ಲಿ ಒಂದು ಪುಟ್ಟ ಹಕ್ಕಿ ಇರುತ್ತೆ. ಆ ಹಕ್ಕಿ ಒಂದು ಈ ಪ್ರತಿ ಬೇಟೆಯ ನಂತರ ಕೂಡ ಮೊಸಳೆ ದಡಕ್ಕೆ ಬಂದು ಮಲ್ಕೊಳ್ಳುತ್ತು, ಬಾಯಿಯನ್ನು ಓಪನ್ ಮಾಡಿ ಇಟ್ಕೊಳ್ಳುತ್ತೆ. ಈ ಹಕ್ಕಿ ಹೋಗಿ ಅದರ ಹಲ್ಲಿನಲ್ಲಿರುವ ಎಲ್ಲ ಹುಳುಕುಗಳನ್ನು ತೆಗೆದು ಕ್ಲೀನ್ ಮಾಡುತ್ತೆ ಅಂತ ಅದರ ಬಾಯಿ ಒಳಗೆ ಹೋಗಿ. ಅಂದರೆ ಇಲ್ಲಿ ಏನು ಅಪಾಯ ಇದೆ ಅಂದರೆ, ಈ ಹಕ್ಕಿ ಒಳಗೆ ಹೋದ ತಕ್ಷಣ ಅದು ಅದನ್ನು ಬಾಯಿ ಮುಚ್ಚಿಬಿಟ್ರೆ ಹಕ್ಕಿ ಸತ್ತೋಗುತ್ತೆ. ಆದರೆ ಆ ಹಕ್ಕಿ ಇಲ್ಲದೆ ಹೋದರೆ, ಅದು ಕ್ಲೀನ್ ಮಾಡದೆ ಹೋದರೆ ಮೊಸಳೆಗೆ ಮುಂದೆ ಬೇಟೆ ಅದರ ಹಲ್ಲುಗಳು ಕೊಳೆತು ಹೋಗ್ತವೆ. ಈ ರೀತಿಯ ಒಂದು ಸಂಬಂಧ ಇದೆಯಲ್ಲ, ಪ್ರತಿಯೊಂದು ಕೃತಿಯ ಒಳಗೆ ಕೂಡ ಹೋಗಿ ವಿಮರ್ಶಕ ಅದರ ಹುಳುಕುಗಳನ್ನು ತೋರಿಸದೆ ಹೋದರೆ ಮತ್ತೆ ಬರೆಯೋಕ್ಕಾಗಲ್ಲ. ಅಂದರೆ ನಾವು ಬರೆದಿದ್ರಲ್ಲಿ ಯಾವುದ್ರಲ್ಲೂ ಸತ್ವ ಇರಲ್ಲ, ಸತ್ತೋಗ್ಬಿಡ್ತಾನೆ ಲೇಖಕ. ಒಬ್ಬ ಲೇಖಕನಾಗಿ ಸತ್ತೋಗ್ಬಿಡ್ತೀನಿ. ಲೇಖಕನಾಗಿ ಈ ರೀತಿಯ ಒಂದು ವಿರೋಧಗಳಿಗೆ, ಪ್ರತಿಭಟನೆ ಅಥವಾ ಪ್ರತಿರೋಧಗಳಿಗೆ, ಅಥವಾ ಆ ಕೃತಿಯ ಒಳಗಿಂದ ಹುಟ್ಟುವಂಥ ಏನೋ ಕೆಲವು ಪ್ರಶ್ನೆಗಳನ್ನು ಅವನು ಕೇಳಿಕೊಳ್ಳದೆ ಹೋದರೆ ಅಥವಾ ಕೇಳಿಸ್ಕೊಳ್ಳದೆ ಹೋದರೆ ಆ ಲೇಖಕನಿಗೆ ಬಹಳ ದಿವಸ, ಅಂದರೆ ಈ ಜನಪ್ರಿಯತೆಯ ಒಂದು ಪ್ರವಾಹದಲ್ಲಿ ಕೊಚ್ಚಿ ಹೋಗ್ಬೋದು. 100 ಬರದೆ 150 ಬರದೆ ಅಂತ ಹೇಳ್ಕೊಬೋದು, ಬಟ್ ನಿಜವಾದ ಒಂದು ಹುಡುಕಾಟ ಇರಲ್ಲ ಅಂತಲ್ಲಿ. ಸೊ ಆ ಹುಡುಕಾಟಕ್ಕೋಸ್ಕರ ಮತ್ತೆ ನಾವು ವಿಮರ್ಶಕರತ್ತ ಮರಳಬೇಕಾದ ಅಗತ್ಯ ಇದೆ ಅಂತ ನನಗನ್ನಿಸುತ್ತೆ. ಇದು ಈ ಹೊತ್ತಿನ ಮಾತು, ಈ ಪುಸ್ತಕಗಳು ಮತ್ತು ಇವತ್ತಿನ ಸಭೆ ನನ್ನಲ್ಲಿ ಹುಟ್ಟಿಸಿದಂಥ ಮಾತು. ಇದಕ್ಕಾಗಿ ಎಲ್ರಿಗೂ ವಂದನೆಗಳನ್ನ ಹೇಳ್ತೀನಿ. ನಮಸ್ಕಾರ.